ಶಿವರಾಮ, ಈ ಪಾಪಿ ಅಣ್ಣನನ್ನು ಕ್ಷಮಿಸಪ್ಪ, ಕ್ಷಮಿಸು. ಊರ ಜನರಿಗೆ ಒಳಿತು ಮಾಡಲು ನಿಂತ ಈ ನಿನ್ನ ಅಣ್ಣನಿಂದ ಎಂತ ದುಷ್ಟಸ್ಥಿತಿ ಬಂದಿದೆ ಅಪ್ಪ, ಎಂತ ದುಷ್ಟಸ್ಥಿತಿ ಬಂದಿದೆ. ಕಳೆದ ಹತ್ತು ವರ್ಷದಿಂದಲೂ ಇದಕ್ಕೂ ಆಯ್ತು. ಈ ನನ್ನಂತ ಪಾಪಿ ಅಣ್ಣ ಬದುಕಿರುವುದಕ್ಕಿಂತ, ಈ ನನ್ನಂತ ಪಾಪಿ ಅಣ್ಣ ಬದುಕಿರುವುದಕ್ಕಿಂತ ಸಾಯದು ಲೇಸಪ್ಪ, ಸಾಯದು ಲೇಸ.
ಯಾಕಣ್ಣ ಕೊರಗುತ್ತಿರುವಿರಿ? ನಮ್ಮ ಹಣೆ ಬರದಲ್ಲಿ ಇದ್ದಂತೆ ನಡೆಯುತ್ತದೆ. ನೀವು ಹೇಗೆ ಮನಸ್ಸಿಗೆ ಹಚ್ಚಿಕೊಂಡು ದುಃಖಸಕತ್ತೀರಿ?
ಹೇಗೆ ಬದುಕಬೇಕು ಹೇಳಪ್ಪ? ಒಡ ಹುಟ್ಟಿದ ತಂಗಿಯನ್ನು ಒಡ ಹುಟ್ಟಿದ ತಂಗಿಯನ್ನು ಸೊಸೆಯಾಗಿ ಬಂದು ಮಗಳಿಗಿಂತ ಹೆಚ್ಚಿಗೆ ಜೋಪಾನ ಮಾಡುವ ಈ ನನ್ನ ಸೊಸೆಯನ್ನು ನನ್ನ ಕಣ್ಣೆದುರಿಗೆ ಮಾನ ಕಳೆಯೋದನ್ನು ಕಣ್ಣಾರ ಕಂಡ, ಕಣ್ಣಾರ ಕಂಡ ಈ ಪಾಪಿ ಜೀವ, ಈ ಪಾಪಿ ಜೀವ ಬದುಕಿರುವುದರಲ್ಲಿ ಯಾವ ಪುರುಷಾರ್ಥವಿದೆಪ್ಪ, ಯಾವ ಯಾವ ಪುರುಷಾರ್ಥವಿದೆ? ಇಂಥದ್ದೆಲ್ಲನ್ನು ಕಣ್ಣಾರೆ ಕಾಣಬಾರದೆಂದು, ಇಂಥದ್ದೆಲ್ಲನ್ನು ಕಣ್ಣಾರೆ ಕಾಣಬಾರದ ನಿಮ್ಮ ಅತ್ತಿಗೆ ಅಂದ್ರೆ, ನಿಮ್ಮ ಅತ್ತಿಗೆ ಅಂದ್ರೆ ನನ್ನ ಹೆಂಡತಿ ನಮ್ಮನ್ನೆಲ್ಲ ಬಿಟ್ಟು ಹೋದಳಪ್ಪ, ಬಿಟ್ಟು ಹೋದಳು. ಅಂದ್ರೆ ಅಂದ್ರೆ ಅವಳ ಇರೋವರೆಗೆ ಅವಳಿಂದ ಚಾಕ್ರಿ ಮಾಡಿಕೊಂಡು ನಾನು ಅವಳ ಪುಣ್ಯತಿಥಿ ಮಾಡಲಾರ ಪಾಪಿ ನಾನಾದೆನಪ್ಪ, ಪಾಪಿ ನಾನಾದೆನಪ್ಪ.
ಅಣ್ಣ, ನೀನು ಆ ಗೌಡರ ದರ್ಪಕ್ಕೆ ಸರಿಯಾದ ಉತ್ತರ ಕೊಡುವ ಈ ನಿನ್ನ ತಮ್ಮನ ಸಹವಾಸವನ್ನು ನೋಡಲು ಬದುಕಿರಬೇಕು. ಆ ದರ್ಪದ ಸಾಮ್ರಾಜ್ಯದಲ್ಲಿ ದೌರ್ಜನ್ಯ ಮಾಡುತ್ತಾ ಬದುಕುತ್ತಿರುವ ಕಾಮದ ಪಶು.
ಅಂತ ಹಾಡುವುದನ್ನು ಕಣ್ಣಾರೆ ಕಾಣೋದಕ್ಕೆ ಬದುಕಿರಬೇಕು. ನಮ್ಮಂತವರ ಬಾಯ ಮಾಡಬಾರದಲ್ವಾ? ಅವನ ಬಾಯಿಗೆ ಮಣ್ಣು ಬೀಳುವುದನ್ನು ನೋಡಲು ಬದುಕಿರಬೇಕು.
ಮಾವ, ಅಂತ ದೌರ್ಜನ್ಯರು ಈ ಭೂಮಿ ಮೇಲೆ ಬದುಕಿದ್ದು ಅವರಿಗೆ ಆ ಭೂತಾಯಿ ಯಾವ ಕಷ್ಟವನ್ನು ಸಹ ಕೊಡದೆ ಹಾಗೆ ಬಿಟ್ಟಿದ್ದಾಳೆ. ಇಲ್ಲ ಮಾವ, ಅಂತವರ ತಲೆ ಕಡಿಯಲು ಒಂದು ಸಿಂಹದ ಮರಿ ಹುಟ್ಟಿ ಬಂದೇ ಬರುತ್ತಾನೆ. ನೋಡಿ, ಅವೆಲ್ಲ ಚಿಂತೆಯನ್ನು ಬಿಟ್ಟು ಮೊದಲು ಕಾಫಿ ತೆಗೆದುಕೊಳ್ಳಿ.
ಶೋಭಾ, ಶೋಭಾ, ಇಲ್ಲಿವರೆಗೆ ನಮ್ಮ ಪುಟ್ಟ ಸಂಸಾರ ಹಬ್ಬತ್ತಿನ ಗಂಜಿ ಕುಡಿದರು ಸಂಸಾರದ ಗುಟ್ಟು ಎಪ್ಪಿಟ್ಟ ಹಾಲಿನಂತೆ ಚೊಕ್ಕವಾಗಿ ಸಾಗುತ್ತದೆ. ಸುತ್ತ ಹತ್ತಲ್ಲಿ ಬಲರಾಮನ ಸಂಸಾರವೆಂದರೆ ಆದರ್ಶ ಸಂಸಾರವೆಂದು ಬಾಯಿ ತುಂಬ ಹೊಗಳುತ್ತಿದ್ದರು. ಆದರೆ ಇಡೀ ಸಮಾಜದ ಎದುರು ನಮ್ಮ ಮನೆ ತನಕ ಗಬ್ಬು ಮಸಿ ಬೆಳೆದ ಬಿಟ್ಟ ಗೌಡ. ಈ ಸಮಾಜದ ಎದುರು ಹೇಗೆ ಮಗ ಎತ್ತಿಕೊಂಡು ಅಡ್ಡಾಡಬೇಕಮ್ಮ?
ಅಣ್ಣ, ನೀವು ಕಾಸಿ ಆಗಿದ್ದೀರಿ, ಆಗುವುದೆಲ್ಲ ಒಳ್ಳೆಯದಕ್ಕೆ ಆಗುತ್ತಲೇ. ನನ್ನ ಕೆಲಸದ ಆಸೆಯಂತೂ ತೀರಿ ಹೋಯ್ತು. ನಿಮ್ಮ ಆಸೆದಂತೆ ನಾನು ಈ ಕ್ಷಣದಿಂದ ಆದೇಶಿಸುವ ರೈತರಾಗಿ ಗುರಿ ಹೊಂದಿರುವೆ.
ಅಂದ್ರೆ ಆ ಗೌಡ ಮಾಡಿದ ಅನ್ಯಾಯವನ್ನು ನೀವು ಮರೆತು ಹೋಗ್ತೀರಾ?
ಶೋಭಾ, ಆ ಗೌಡರು ಮಾಡಿರುವ ಮಾಡುವಂತಹ ನ್ಯಾಯವೇ? ಆ ಘಟನೆ ನಡೆದ ಕ್ಷಣದಿಂದ ಆ ಪ್ರಪಂಚ ಹಾಗೂ ಅವುಗಳನ್ನು ಮರೆತು ನಿಂತಿರುವ ಕಾವೇರಿನ ದವಾಖಾನೆಗೆ ಸೇರಿಸಬೇಕು. ಶ್ರೀಕಂಠ ಎಲ್ಲಿ ಹೋದ ಏನಾದಂತ ಗೊತ್ತೇ ಇಲ್ಲದಿರುವಾಗ ಅದರ ಕಡೆ ಬಗ್ಗೆ ಗಮನ ಹರಿಸಬೇಕಿದೆ. ಸ್ವಲ್ಪ ದಿನ ಆ ಗೌಡನ ಹರಪಟಕ್ಕೆ ನಾವು ಹೆದರಿದ್ದೇವೆ ಎನ್ನುವಂತೆ ಮೌನ ವಹಿಸಿ ನಂತರ ತೋರಿಸುವೆ ಶ್ರೀ ಶಿವರಾಮ ಸಿಂಹದ ಗರ್ಜನೆ.
ಹೌದಮ್ಮ, ಶಿವರಾಮನ ಮಾತಿನಲ್ಲಿ ಅರ್ಥವಿದೆ. ಜೊತೆಗೆ ನಿನ್ನ ಮನದಾಳ ನೋವು ನನಗೆ ಅರ್ಥವಾಗುತ್ತಿದೆ. ಮೊದಲು ಆ ಕಾವೇರಿನ ಒಳಗಡೆ ಕರೆದುಕೊಂಡು ಹೋಗಿ ಸ್ನಾನ ಮಾಡಿಸಮ್ಮ, ಸ್ನಾನ ಮಾಡಿಸು. ನೋಡಿದೇನು ಶಿವರಾಮ, ಹೇಗಿದ್ದ ಮನೆ ಹೇಗಾಯ್ತು? ಈ ಸಮಾಜದಲ್ಲಿ ನಮ್ಮಂತಹ ನೀತಿವಂತರ ಬದುಕಲು ಅವಕಾಶವಿಲ್ಲವೇ?
ಅಣ್ಣ, ಈ ನಮ್ಮ ಭಾರತ ಇತಿಹಾಸ ಪುಟಗಳಲ್ಲಿ ಇಂಥ ನೀಚರು ಸಾಕಷ್ಟು ಮಂದಿ ಬಂದು ಹೋಗಿದ್ದಾರೆ. ಇಂತಹ ನೀತವಂತರ ಕೈಯಲ್ಲಿ ನಮ್ಮ ಭಾರತ ದೇಶ ಬಂಡೆತ್ತು ಹೋಗಿದೆ. ಅದಕ್ಕೆ ಈ ನಿನ್ನ ತಮ್ಮ ಇಂಥ ದೌರ್ಜನ್ಯವಂತರ ಪಾಲಿಗೆ ಸದತ್ತ ಸಿಂಹದ ಮರಿಯಾಗಿ ನ್ಯಾಯ ನೀತಿ ಧರ್ಮಕ್ಕಾಗಿ ಹೋರಾಟ ಛಲ ತೊಟ್ಟಿದ್ದಾರಣ ತೊಟ್ಟಿದ್ದಾರೆ.
ನಿನ್ನ ಚಳಕ ಬಲವೆಲ್ಲಿದೆ ಶಿವರಾಮ? ಈ ಸುತ್ತ ಹತ್ತಳ್ಳಿ ಆ ಗೌಡರ ದರ್ಬಾರ ಎಲ್ಲಿ ಮೀರಿದೆ?
ಅಣ್ಣ, ಆ ಗೌಡಿಗೆಯ ದರ್ಬಾರ ನ್ಯಾಯ ನೀತಿ ನಶಿಸಿ ಹೋಗಿದೆ, ನೀತಿ ಸತ್ತವಾಗಿದೆ, ಧರ್ಮ ದರಿಯಲ್ಲಿ ಅಡಿಗೆ ಮರಿಯಾಗಿದೆ. ಕರ್ಮದ ಕಾರ್ವಾಡ ಕಾವೇರಿ ಚಕ್ಕರದಲ್ಲಿ ತುಳ್ಳಾಡುತ್ತದೆ. ಆ ಗುಂಡಗಳ ಸಾಮ್ರಾಜ್ಯದಲ್ಲಿ ವಿರಾಜಮನಾಗಿ ಇಡೀ ಸರ್ಕಾರವೇ ಸ್ವತ್ತು ತತ್ತರಿಸಿದೆ. ನನ್ನ ಧರ್ಮದ ಹೋರಾಟದಲ್ಲಿ ದೌರ್ಜನ್ಯಕ್ಕೂ ಒಳಗಾದವರು ನನ್ನ ಪರವಾಗಿ ನಿಲ್ಲುತ್ತಾರೆ, ನಾನು ನಿಲ್ಲುತ್ತಾರೆ.
ಶಿವರಾಮ, ನಾನೇನು ನನ್ನ ಸ್ವಾರ್ಥಕ್ಕಾಗಿ ಬಡದಾಡಲಿಲ್ಲಪ್ಪ. ಊರಿನ ಹೆಣ್ಣಿನ ಮಾನ ರಕ್ಷಣೆಗೆ ನಿಂತಿದ್ದು ತಪ್ಪೇ? ಬಡವರ ನ್ಯಾಯ ನೀತಿಯಿಂದ ಬಡ ಜನರು ಉದ್ಧಾರಕ್ಕಾಗಿ ಹಠ ತೊಟ್ಟಿದ್ದು ತಪ್ಪೇ? ಇಷ್ಟೆಲ್ಲ ಹೋರಾಟ ಹಾದಿಯಲ್ಲಿ ಸಾ ನಾನು ಸಾಕಷ್ಟು ಕಷ್ಟಕ್ಕೆ ಗುರಿ ಆಗಿದ್ದು ಈ ಬಡ ಜನರಿಗಪ್ಪ, ಈ ಬಡ ಜನರಿಗೆ. ಈ ಸ್ವಾರ್ಥ ಸಮಾಜದಲ್ಲಿ ಇದನ್ನು ಅರ್ಥ ಮಾಡಿಕೊಳ್ಳೋ ಜನ ನಮ್ಮ ಬೆನ್ನಿಗೆ ನಿಲ್ಲ ಬದಲಾವಣೆ ದರ್ಪಕ್ಕೆದರಿ ತಟಸಾದರು. ಅಂತ ಜನ ನಮ್ಮ ಬೆನ್ನಿಗೆ ನಿಲ್ಲುತ್ತಾರೆ ಅನ್ನೋದು ಮರೆತು ಒಂಟೆ ಚಿರತೆಯಾಗಿ ಮುನ್ನುಗ್ಗುವ ಈ ಸಮಾಜದಲ್ಲಿ ಸತ್ಯಕ್ಕೆ ಜಯವಿದೆಯಪ್ಪ, ಸತ್ಯಕ್ಕೆ ಜಯವಿದೆ.
ಬಲರಾಮಣ್ಣ, ನಾನು ಬ್ಯಾಂಕಿನ ಕೆಲಸಕ್ಕಂತ ಪಕ್ಕದೂರ ದೂರ ತವರಿಗೆರಿಗೆ ಹೋಗಿದ್ದೆ. ಅಲ್ಲಿ ಬ್ಯಾಂಕಿನ ಕೆಲಸ ಮುಗಿಸಿಕೊಂಡು ಬರುವಾಗ ಹುಡುಗರು ಉತ್ಸಾಹ ಉತ್ಸಾಹ ಅಂತ ಕಲ್ಲು ಒಗಿತಿದ್ರು. ಹತ್ತಿರವಾಗಿ ಗುರುತಿಸಿದ್ರೆ ನಿಮ್ಮ ಅಳಿಯ ಅಂತ ಕರೆದುಕೊಂಡೆ ಬಂದೆ ಬಲರಾಮಣ್ಣ.
ಅಯ್ಯೋ ಅಯ್ಯೋ ದುರ್ಗಿದೆ, ನನ್ನ ನನಗೆ ಹುಚ್ಚು ಹೇಳ್ತೆ.
ಏ ಗೌಡ, ನನ್ನ ಕೊಲೆ ಮಾಡ್ತೀಯಾ? ನನ್ನ ಹೆಂಡತಿನ ಬಿಟ್ಟು ಬಿಡು.
ಅಣ್ಣ, ನೀ ಸುಮ್ಮನಿರು. ನಿಮ್ಮ ಹೆಂಡತಿ ನಮ್ಮ ಮನೇಲಿ ಅದಾಳ, ಅಲ್ಲಿ ಹೋಗೋಣ, ಸುಮ್ಮನಿರು. ಆ ಗೌಡನಿಗೆ ಬುದ್ಧಿ ಇಲ್ಲ, ಅವರನ್ನು ಬಿಟ್ಟು ಬಿಡು.
ಏ ಹುಚ್ಚ, ನನ್ನ ಹೆಂಡತಿ ನಿಮ್ಮ ಮನೆಯಲ್ಲಿ ಯಾಕಿದ್ದಾಳೆ? ಸುಳ್ಳು ಹೇಳ್ತೀಯ? ನನ್ನ ಹೆಂಡತಿ ಇಲ್ಲಿದ್ದಳು ನೋಡು.
ಶ್ರೀಕ ಬಲರಾಮಣ್ಣ, ಶ್ರೀಕಂಠನ ನೋಡಿದ್ಯಾ? ಆ ಗೌಡನ ದರ್ಭಕ್ಕ ಬಂಗಾರದಂತ ನಿಮ್ಮ ಅಳಿಯ ಪ್ರಪಂಚನ ಅರಿವನ್ನು ಮರೆತು ಹುಚ್ಚನಾಗಬೇಕಾಯ್ತ.
ಚಲುವಾ, ಅದು ನಾನು ಕೊಟ್ಟ ಶಿಕ್ಷೆಪ್ಪ, ನಾನು ಕೊಟ್ಟ ಶಿಕ್ಷೆ. ನನ್ನ ಹಳೆಯ ತಂಗಿ ಪಾಲಿಗೆ ನಾನು ಖಳನಾಯಕ ಆದೆನಪ್ಪ, ನಾನು ಖಳನಾಯಕ ಆದೆ.
ಅಣ್ಣ, ದುಃಖಿಸಬೇಡಿ. ನೀವು ಮಾಡಿದ್ದು ಈ ಸಮಾಜಕ್ಕೆ ಒಳ್ಳೇದಾಗಲಿ ಅಂತ. ಆದ್ರೆ ಈ ನೀಚ ಜನ ನಿಮ್ಮ ಬೆನ್ನ ನಿಲ್ಲದ ಮಾತ್ರಕ್ಕೆ ಅದು ಕೆಟ್ಟಲಾಗರ ನನ್ನ ಕೆಟ್ಟಲಾಗಲಾರದು.
ಚಲುವಾ, ಆ ಫಲ ನಿರೀಕ್ಷೆಯಲ್ಲಿ ಇದೆಯಪ್ಪ, ನಿರೀಕ್ಷೆಯಲ್ಲಿ ಇದೆ. ನಮ್ಮ ಮನೆಯ ಸ್ಥಿತಿ ಏನಾಯ್ತಂತ ನಿನಗೆ ಗೊತ್ತಿಲ್ಲವಪ್ಪ.
ಅಣ್ಣ, ದುಃಖಿಸಬೇಡಿ. ನೀವು ನಿಮ್ಮ ನೋವು ನನಗೆ ಅರ್ಥ ಆಗುತ್ತೆ ಬಲರಾಮಣ್ಣ. ಆದದ್ದೆಲ್ಲ ಒಳ್ಳೇದು ಅಂದುಕೊಳ್ಳಿ. ಮೊದಲು ಇವರನ್ನು ಆಸ್ಪತ್ರೆ ಸೇರಿಸೋ ಕಡೆಗೆ ಗಮನ ಹರಿಸೋಣ.